ಕೋಲಾರ ದ ಅಧ್ಯಕ್ಷರಾದಂಥ ಶ್ರೀಯುತ ಮಂಜುನಾಥ್ ಸಾಹೇಬರು ಸದನ ಜಿಲ್ಲಾ ನ್ಯಾಯಾಧೀಶರು ಹಾಗೂ ಕಾರ್ಯದರ್ಶಿ ಅವರಾದಂಥ ಶ್ರೀಯುತ ನಟೇಶ್ ಅವರು ಹಾಗೂ ಎಲ್ಲ ನಮ್ಮ ವಕೀಲ ಕೋಲಾರ ವಕೀಲರ ಸಂಘದ ಅಧ್ಯಕ್ಷರು ಕಮಿಟಿ ಸದಸ್ಯರುಗಳು ಎಲ್ಲ ವಕೀಲರುಗಳ ತುಂಬ ಸಹಕಾರದಿಂದ ಇವತ್ತಿನ ದಿನ ನಾವು ನಮ್ಮ ಕೌಟುಂಬಿಕ ನ್ಯಾಯಾಲಯದಲ್ಲಿ ಐದು ಪ್ರಕರಣಗಳಲ್ಲಿ ನಮ್ಮ ವೈಮನಸ್ಸನ್ನು ಮರೆತು ಮತ್ತೆ ಜೀವನ ನಡೆಸಲಿಕ್ಕೆ ಒಂದಾಗಿದ್ದಾರೆ ಅದೇ ರೀತಿ ಇನ್ನು ಉಳಿದ ಹದಿನೈದು ಪ್ರಕರಣಗಳು ಕೂಡ ಮುಕ್ತಾಯ ಆಗ್ತಾಯಿದೆ ಒಟ್ಟಾರೆ ನಮ್ಮ ಒಂದು ಕೌಟುಂಬಿಕ ನ್ಯಾಯಾಲಯ ಕೋಲಾರದಲ್ಲಿ ಇವತ್ತು ದಿನ ಒಂದು ಇಪ್ಪತ್ತು ಪ್ರಕರಣಗಳನ್ನ ನಾವು ಈ ರಾಜ್ಯ ಸಂಧಾನದ ಮೂಲಕ ಮುಕ್ತಾಯ ಮಾಡಿ ಇದೊಂದು ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ನಾನು ಆಶೆಪಡ್ತೇನೆ ಏನು ಕಾರಣ ವಿಚ್ಛೇದನಕ್ಕೆ ಕೌಟುಂಬಿಕವಾಗಿ ಹಲವಾರು ಕಾರಣಗಳು ಬರ್ತದೆ ಅದೆಲ್ಲ ಗೋಪ್ಯವಾಗಿ ಇಡಬೇಕಾಗ್ತದೆ ಅದನ್ನೆಲ್ಲ ಪಬ್ಲಿಕ್ಕೆ ಪ್ರಚಾರ ಆಗೋದಿಲ್ಲ ಅನೇಕ ಕಾರಣಗಳು ಬರ್ತದೆ ಎಲ್ಲ ಸಮಯ ಸಾಮಾನ್ಯ ಇರ್ತದೆ ಕೆಲವೊಂದು ವೈಮಾನಸವನ್ನು ಮರೆತು ಒಂದಾಗ್ತಾರೆ ಮಕ್ಕಳ ಭವಿಷ್ಯದಿಂದ ಇನ್ನು ಕೆಲವೊಂದು ಪ್ರಕರಣಗಳಲ್ಲಿ ಅದನ್ನು ಆಗದೇ ಇದ್ದಂಥ ಸಂದರ್ಭದಲ್ಲಿ ಅವರು ವಿಚ್ಛೇದನ ಪಡ್ಕೊಂಡು ಮುಂದಿನ ಜೀವನ ನಡೆಸಲಿಕ್ಕೆ ಅವರು ಇಂದಿನ ಮದುವೆಯನ್ನು ಅನರುಜಿತಗೊಳಿಸ್ಕೊಂಡು ಮುಂದಿನ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ ಕೋಲಾರ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷರಾದ ಎಲ್ ಶ್ರೀನಿವಾಸ್ ಈ ವಿಚಾರದಲ್ಲಿ ಏನು ಮಾತಾಡಲಿಕ್ಕೆ ಇಷ್ಟಪಡ್ತಾರಂದರೆ ಇವತ್ತು ರಾಷ್ಟ್ರೀಯ ಲೋಕ ಅದಾಲತ್ತು ಮತ್ತು ಮೀಡಿಯೇಷನ್ ಬಗ್ಗೆ ತಾವು ನಾನು ಹೇಳಲಿಕ್ಕೆ ಏನು ಇಚ್ಛೆ ಪಡ್ತೀನಿ ಅಂತಂತಂದರೆ ನಮ್ಮ ಭಾರತ ಸಂವಿಧಾನದಲ್ಲಿ ಕಾನೂನಾತ್ಮಕವಾಗಿ ಜನಗಳಿಗೆ ಏನು ಪ್ರಯೋಜನ ತಲುಪಬೇಕೋ ಅಂಥ ವಿಚಾರದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಹಾಗೂ ಆ ಒಂದು ಆ ಸರ್ಕಾರಗಳು ಈಗ ಜನರ ಒಂದು ಹಿತಕ್ಕಾಗಿ ಈ ಒಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಅಡಿಯಲ್ಲಿ ಇವತ್ತು ರಾಷ್ಟ್ರೀಯ ಲೋಕ ಅದಲತ್ತು ನಡೆಯುತ್ತಿದೆ ಈ ರಾಷ್ಟ್ರೀಯ ಲೋಕ ಅದಾಲತ್ ಯಾಕೆ ನಡೀತಾ ಇದೆ ಏನು ಅದರ ಪ್ರಯೋಜನಗಳು ಈ ಸಮಾಜದಲ್ಲಿ ಇರುವಂಥ ಏನು ಲಿಡಿಗೆಂಟ್ಸ್ ಏನಿದ್ದೀರೋ ಅವರು ಯಾವ ರೀತಿ ಇದನ್ನು ಪ್ರಯೋಜನ ಪಡ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗುತ್ತೆ ಅಂತಂದರೆ ಯಾವುದೇ ಈ ವ್ಯಕ್ತಿಗೆ ಮಾನಸಿಕವಾಗಿ ತನ್ನಲ್ಲಿ ಏನಾದರೂ ತೊಂದರೆಗಳಿದ್ದರೆ ಅಥವಾ ಸಮಸ್ಯೆಗಳಿದ್ದರೆ ಅಥವಾ ಕೇಸುಗಳಿದ್ದರೆ ಅವರಿಗೆ ಏನು ತ ಮಾನಸಿಕ ಒತ್ತಡ ಆಗುತ್ತೆ ಮತ್ತು ಯಾವತ್ತೂ ಅಷ್ಟೇ ರಾತ್ರಿ ಹೊತ್ತು ಅವ್ರಿಗೆ ನಿದ್ದೆ ಬರೋದಿಲ್ಲ ಅಂಥ ಒಂದು ಸಂದರ್ಭದಲ್ಲಿ ಅವ್ರಿಗಿರುವಂತಹ ಲಿಟಿಗೇಷನ್ನ ಇಲ್ಲಿ ರಾಜೀವ್ ಮುಖಾಂತರ ರಾಜೀವ್ ಮುಖಾಂತರ ಸಂಧಾನ ಮಾಡಿಕೊಂಡು ಅದನ್ನು ಮುಕ್ತಾಯ ಮಾಡಿಕೊಳ್ಳ ಮಾಡಿಕೊಂಡಿದ್ದೆ ಆದರೆ ಅವರಿಗೆ ಆಗುವಂಥ ಏನು ಮಾನಸಿಕ ಒತ್ತಡ ಇರ್ತದೋ ಮತ್ತು ಅವರಲ್ಲಿರುವಂತಹ ಏನು ತೊಂದರೆಗಳಿರ್ತದೋ ಅದೆಲ್ಲ ನಿವಾರಣೆ ಆಗ್ತದೆ ಮತ್ತು ಅದೇ ರೀತಿಯಾಗಿ ಯಾವುದೇ ಒಂದು ಲಿಟಿಗೇಷನ್ನು ರಾಜೆ ಆಯಿತು ಅಂತಂದರೆ ಅವರಿಗೆ ಸಂಬಂಧಗಳ ಕೂಡುವಿಕೆ ಆಗುತ್ತೆ ವಿಶ್ವಾಸ ಬರುತ್ತೆ ಆ ರೀತಿಯಾಗಿ ನಾವು ಯೋಚನೆ ಮಾಡಿದಾಗ ಮುಂದೆ ಅವರ ಆಗುವಂಥ ತೊಂದರೆಗಳು ಈಗ ವಿಶ್ವಾಸ ಇಲ್ಲದೇ ಇದ್ದಾಗ ದ್ವೇಷ ಉಂಟಾಗ್ತದೆ ಅಂಥ ಒಂದು ಸಂದರ್ಭದಲ್ಲಿ ಏನಾಗುತ್ತೆ ಮುಂದೆ ಭವಿಷ್ಯದಲ್ಲಿ ಅನೇಕ ಕೃತ್ಯಗಳು ಅಂದರೆ ತೊಂದರೆಗಳು ಆಗುವಂಥ ಸಾಧ್ಯತೆ ಇರ್ತದೆ ಅದು ಕೂಡ ನಿವಾರಣೆ ಮಾಡ್ಬೋದು ಈ ಲೋಕ ಅದಾಲತ್ತಲ್ಲಿ ಏನು ಪ್ರಯೋಜನಗಳಿದೆಯೋ ಅದೆಲ್ಲರೂ ಕೂಡ ಈ ಸಾರ್ವಜನಿಕ ಲಿಟಿಗೇಟ್ಸು ಅಂದರೆ ಪ್ರಕರಣಗಳನ್ನು ಇಟ್ಕೊಂಡಿರುವಂಥ ವ್ಯಕ್ತಿಗಳು ಬಂದು ಇಲ್ಲಿ ರಾಜೀವ್ ಮುಖಾಂತರ ಆ ಆ ಒಂದು ಪ್ರಕರಣಗಳನ್ನು ಅವರು ಮುಗಿಸ್ಕೊಂಡು ಹೋಗ್ಬೋದು ಅದರಿಂದ ಅವರಿಗೆ ಮುಂದೆ ಆಗುವಂಥ ಏನು ಮುಂದುವರಿಯುವಂಥ ಅಪೀಲಾಗಲಿ ಅಥವಾ ಲಿಟಿಗೇಷನ್ ಆಗಲಿ ಅದು ಯಾವುದೇ ಬರೋದಿಲ್ಲ ಮತ್ತು ಅವರಿಗೆ ಹಣಕಾಸಿನ ಒಂದು ತೊಂದರೆ ಕೂಡ ಇರೋದಿಲ್ಲ ಅದು ಕೂಡ ಫ್ರೀ ಇರುತ್ತದೆ ಮತ್ತು ಮುಂದೆ ಆಗುವಂಥ ಎಲ್ಲ ತೊಂದರೆಗಳನ್ನು ಅವರು ಮುಕ್ತಗೊಳಿಸ್ಕೊಳ್ಬೋದು ಜೀವನ ಹಸನ ಆಗುತ್ತೆ ವಿಶ್ವಾಸ ಮತ್ತು ಸಂಬಂಧಗಳು ಎಲ್ಲ ಕೂಡ ಕಲ್ತ್ಕೊಂಡು ಜೀವನ ಮಾಡ್ಬೋದು ಸಮಾಜವನ್ನು ಒಳ್ಳೆ ಸದೃಢವಾಗಿ ಸಂತೋಷವಾಗಿ ಇಟ್ಕೊಂಡು ಜೀವನ ನಡೆಸ್ಬೋದು ಅನ್ನೋದರಲ್ಲಿ ಎರಡು ಮಾತಿಲ್ಲ ಆದ್ದರಿಂದ ಈ ಲೋಕ ಏನು ನಡೀತಾ ಇದೋ ಎಲ್ಲರೂ ಅಷ್ಟೇ ರಾಜಿ ಮುಖಾಂತರ ಮಾಡಿಕೊಳ್ಳೋದ್ರಿಂದ ಅವರ ಜೀವನಗಳು ಕೂಡ ಹಸನಾಗಿರ್ತದೆ ಸಂತೋಷವಾಗಿರ್ತದೆ ಯಾವುದೂ ಕೂಡ ತೊಂದರೆಗಳು ಬರೋದಿಲ್ಲ ಈ ಉಪಯೋಗವನ್ನು ಎಲ್ಲರೂ ಕೂಡ ರಾಜಿ ಅಂತಂದರೆ ರಾಜಿಯಲ್ಲಿ ಕಾನೂನು ಮಾಡುವಂಥ ರೀತಿ ಹೇಗಿರ್ತದೆ ಅಂತಂದರೆ ಅದು ನಿರ್ದಿಷ್ಟವಾಗಿರ್ತದೆ ಇಲ್ಲಿ ಲೋಕದಾಲತ್ನಲ್ಲಿ ನಾವು ಅನುಸರಿಸ್ಕೊಂಡು ಹೋಗಿ ಇಬ್ಬರೂ ಕೂಡ ಹೊಂದಾಣಿಕೆಯಲ್ಲಿ ಮಾಡಿಕೊಳ್ಳುವಂಥ ಒಂದು ಇತ್ಯರ್ಥಗಳು ಈ ಇತ್ಯರ್ಥ ಈಗ ನಮಗೆ ಒಂದು ಎಕರೆ ಜಮೀನು ಈಗ ವಿಭಾಗಕ್ಕೆ ಕೋರಿ ಪ್ರಕರಣ ಹೂಡಿದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ಸಮ ಭಾಗ ಅನ್ನೋದು ಕಾನೂನಿನಲ್ಲಿ ಅಡಕವಾಗಿದೆ ಆದರೆ ಇಲ್ಲಿ ನಾವು ರಾಜಿ ಮಾಡಿದ್ದೇ ಆದರೆ ಹೆಣ್ಮಗಳಾದಂಥವಳು ಅವಳು ಏನಾದರೂ ಒಂದು ಹತ್ತು ಗುಂಟೆ ಅಥವಾ ಇಪ್ಪತ್ತು ಗುಂಟೆ ಕಡಿಮೆ ಮಾಡಿಕೊಂಡು ಅಣ್ಣನಿಗೋ ತಮ್ಮನಿಗೋ ಸರ್ಕೊಂಡು ಹೋದರೆ ಆಗ ಆ ಮಧ್ಯದಲ್ಲಿ ಸಂಬಂಧ ಉಳಿತದೆ ಆ ಸಂಬಂಧಕ್ಕಿಂತ ಕಾನೂನಿಗಿಂತ ಸಂಬಂಧ ಬಹಳ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯದಲ್ಲಿ ತಿಳಿಸ್ತೀನಿ ಅದೇ ರೀತಿಯಾಗಿ ಈಗ ಮೀಡಿಯೇಷನ್ ಬಗ್ಗೆ ಹೇಳೋದಾದರೆ ಯಾವುದೊಂದು ಲಿಟಿಗೆಂಟ್ಸು ಅಂದರೆ ಪ್ರಕರಣದಲ್ಲಿರುವ ಕಕ್ಷಿದಾರರು ಅದರಲ್ಲಿ ಮಧ್ಯ ಮಧ್ಯದಲ್ಲಿ ಮೀಡಿಯೇಟರ್ ಇರ್ತಾರೆ ಮಧ್ಯಸ್ಥಿಕಾರರು ಅವರನ್ನು ಜೊತೆಗೂಡಿಸಿಕೊಂಡು ಅವರು ಅವರಲ್ಲಿ ಯಾವುದೇ ಒಂದು ಕಂಪಲ್ಷನ್ ಇರೋದಿಲ್ಲ ನೀವು ಈ ಪ್ರಕರಣವನ್ನು ರಾಜಿ ಮಾಡಿಕೊಳ್ಳಲೇಬೇಕು ಅನ್ನೋದು ಕೂಡ ಅಲ್ಲಿ ಯಾವುದೇ ಒತ್ತಡ ಇರೋದಿಲ್ಲ ಅದು ಅಲ್ಲಿ ಮಧ್ಯಸ್ಥಿಗಾರರಿಗ ಹೊಣೆ ಏನು ಅಂತಂತಂದರೆ ಅವರು ಮೊದಲೇ ತಿಳಿಸ್ತಾರೆ ಒಬ್ಬೊಬ್ಬರಾಗಿ ಅವರು ವಿಚಾರಗಳನ್ನು ತಿಳಿಸ್ತಾರೆ ಒಬ್ಬ ಲಿಟಿ ಒಬ್ಬ ಕಕ್ಷಿದಾರನ್ನ ಒಂದು ಕಡೆ ಪಕ್ಷಗಾರನ ಕರೆಸ್ತಾರೆ ಅಲ್ಲಿ ಅವರು ವಿಚಾರನ ತಿಳ್ಕೊಳ್ತಾರೆ ಇನ್ನೊಬ್ಬ ಪಕ್ಷಗಾರನ್ನ ಕರೆಸ್ತಾರೆ ಅವರಲ್ಲಿರುವಂಥ ತೊಂದರೆಗಳೇನು ಅಂತ ತಿಳ್ಕೊಳ್ತಾರೆ ಮಧ್ಯದಲ್ಲಿ ಇವರು ಮಧ್ಯದಲ್ಲಿ ಯಾವ ರೀತಿ ನಾವು ಈ ಪ್ರಕರಣವನ್ನು ರಾಜಿ ಮಾಡಬಹುದು ಅನ್ನೋದ್ರ ಬಗ್ಗೆ ಅವರು ಯೋಚನೆ ಮಾಡಿಕೊಂಡು ಇಬ್ಬರಿಗೂ ಮತ್ತೆ ಕೂಡ ಹಾಕಿ ಮಧ್ಯದಲ್ಲಿ ಅವರು ವಿತ್ಯರ್ಥ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ ಹಾಗೆ ಪ್ರಯತ್ನ ಮಾಡಿ ಅದೇನಾದರೂ ಸಕ್ಸಸ್ ಆದರೆ ಇಬ್ಬರು ಒಂದು ವಿಶ್ವಾಸ ಕೂಡ ಬೆಳೀತದೆ ಮತ್ತು ಮುಂದಿನ ಯಾವುದೇ ಮುಂದುವರಿಯುವಂತಹ ಪ್ರಕರಣ ಅಥವಾ ಮೇಲ್ಮರಿವಿ ಆಗಲಿ ಕೂಡ ಇರೋದಿಲ್ಲ ಅಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಸಮಯ ಉಳಿತದೆ ಹಣ ಉಳಿತದೆ ವಿಶ್ವಾಸ ಉಳಿತದೆ ಸಂಬಂಧ ಉಳಿತದೆ ಇವೆಲ್ಲ ಕೂಡ ಪ್ರಯೋಜನಗಳನ್ನು ನಮ್ಮ ಸಮಾಜದಲ್ಲಿನ ಏನು ಕಕ್ಷಿದಾರಿದೀರೋ ಲಿಟಿಗೇನ್ಸ್ ಇದ್ದಿರೋ ಅದನ್ನೆಲ್ಲ ಬಳಸ್ಕೊಳ್ಬೇಕು ಅಂತ ಈ ಮೂಲಕ ನಮ್ಮಲ್ಲಿ ಮನವಿ ಮಾಡಿ ಪ್ರಮುಖವಾದ ಆ ನಿಟ್ಟಿನಲ್ಲಿ ನಮ್ಮ ಕೌಟುಂಬಿಕ ನ್ಯಾಯ ನ್ಯಾಯಾಧೀಶರು ಈ ಇಬ್ಬರು ಎರಡೂ ಪಕ್ಷಕಾರರು ಅಂದರೆ ಗಂಡ ಎಂಟಿಬ್ಬರ ಮಧ್ಯ ಏನು ಭಿನ್ನಾಭಿಪ್ರಾಯ ತಲೆದೋರಿದೆ ಆ ಭಿನ್ನಾಭಿಪ್ರಾಯನ ಯಾವ ರೀತಿ ಸರಿ ಮಾಡ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಅವ್ರೇನು ಮಾಡ್ತಾರೆ ಎರಡು ಕಡೆಯ ಪಕ್ಷಕಾರರಲ್ಲಿ ಇರುವಂತಹ ವೀಕ್ನೆಸ್ ಏನೋ ತಿಳ್ಕೊತಾರೆ ಯಾವ ಕಾರಣಕ್ಕೋಸ್ಕರ ಯಾವ ಸುಲಭಕ್ಕಾಗಿ ಈ ರೀತಿ ಆಗ್ತದೆ ಅಂತ ತಿಳ್ಕೊಂಡು ಅವರ ಮನಸ್ಸನ್ನು ಅರ್ತು ಅವ್ರೇನು ಮಾಡ್ತಾರೆ ಇತ್ತೀಚೆಗೆ ಫಸ್ಟ್ ಲೋಕ ಒಂಬತ್ತು ದಂಪತಿಗಳನ್ನು ಒಂದು ಮಾಡಿದರೆ ಅವರ ದಂಪತ್ಯ ಜೀವನ ಸುಮ್ಮನೆ ನಡೆಯುವ ಮಗೆ ಮಾಡಿದ್ದಾರೆ ಅದೇ ರೀತಿ ಇವತ್ತು ಸಹ ಐದು ದಂಪತಿಗಳನ್ನು ಒಂದು ಮಾಡಿದಂತ ಒಂದು ಪುಣ್ಯ ಅವ್ರಿಗೆ ಸೇರಿದ್ದು ಆ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ ಅವರು ಯಾಕಂದ್ರೆ ಇತ್ತೀಚಿನ ನಾವು ನೋಡ್ತಾ ಇದ್ರಿ ಈ ಸಮಾಜದಲ್ಲಿ ಸಾಮಾಜಿಕ ಮೌಲ್ಯಗಳು ತುಂಬಾ ಕಡಿಮೆ ಆಗ್ತಾ ಇದೆ ಆ ಮೌಲ್ಯಗಳ ಉನ್ನತ ಶಿಕ್ಷಣ ಪಡೆದಿರ್ತಾರೆ ಆದ್ರೆ ಗಂಡ ಹೆಂಡತಿನೇ ಸರಿಯಾಗಿ ಬದುಕಲ್ಲ ಅಂತ ಒಂದು ಸಿಟ್ಟಿರ್ತಾರೆ ತಂದೆ ತಾಯಿಗಳು ನೋಡಲ್ಲ ಈ ಮಟ್ಟಕ್ಕೆ ಕೇಳಿದಿರ್ತಾರೆ ಅವು ಯಾವ ತಕ್ಕಂತ ಸಣ್ಣ ಪುಟ್ಟ ಕಾರಣಗಳು ಎಷ್ಟು ಚುಲ್ಲುಕವಾದ ಕಾರಣ ಅಂದ್ರೆ ಅಂತ ಸುಳ್ಳು ಕಾರಣಕ್ಕೋಸ್ಕರ ಇವರು ಡೈವರ್ಸ್ ಮಟ್ಟಕ್ಕೆ ಹೋಗ್ತಾರೆ ಮಕ್ಕಳು ಸಹ ಅನಾಥರಾಗಿರ್ತಾರೆ ಅಲ್ಲಿ ಒಂದು ಗಾದೆ ಇದೆ ತಂದೆ ಗಂಡ ಹೆಟ್ಟಿ ಜಗಳದಲ್ಲಿ ಕೂಸು ಬಡವಾಯಿತು ಅಂತ ಆ ನಿಟ್ಟಿನಲ್ಲಿ ಆ ಮಕ್ಕಳ ಒಂದು ಎಜುಕೇಶನ್ ಇರ್ಬೋದು ಮಕ್ಕಳ ಭವಿಷ್ಯ ಒಂದು ಉಜ್ವಲ ಭವಿಷ್ಯ ಸಹ ಹಾಳಾಗುವಂಥ ಸ್ಥಿತಿ ಬಂದಿರ್ತಾರೆ ಈ ನಿಟ್ಟಿನಲ್ಲಿ ಅದನ್ನೆಲ್ಲ ಅರ್ಥಂತಹ ನಮ್ಮ ಗೌರವಾನ್ವಿತ ನ್ಯಾಯಾಧೀಶರು ಈ ಕೌಟುಂಬಿಕ ನ್ಯಾಯಾಲಯದ ಪ್ರಕರಣಗಳನ್ನು ವಿಲೇವಾರಿ ಮಾಡಲು ತುಂಬಾ ಪ್ರಮುಖ ಪಾತ್ರ ವಹಿಸಿದ್ದಾರೆ ಆ ನಿಟ್ಟಿನಲ್ಲಿ ನಮ್ಮ ಅಸೋಸಿಯೇಷನ್ ಇತಿಹಾಸದಲ್ಲಿ ಹೇಳ್ಬೋದು ಒಂಬತ್ತು ಜೋಡಿಗಳ ಒಂದು ಅದಲತ್ತಲ್ಲಿ ಒಂದು ಮಾಡಿರುವ ಒಂದು ಅದು ಲಾಸ್ಟ್ ಟೈಮ್ ನಮ್ಮ ನನ್ನ ಅಧ್ಯಕ್ಷತೆಯಲ್ಲಿ ನಡೆದಂತ ಅವಾಗ ನಾನು ಅಧ್ಯಕ್ಷರಾಗಿದ್ದೆ ಸಾಹೇಬರು ಹಾಗೇನ್ ಮಾಡಿದ್ರು ಒಂಬತ್ತು ಜೋಡಿಗಳು ಒಂದು ಮಾಡಿದ್ರು ಮತ್ತೆ ಮರೆಯದು ಇನ್ನೊಂದು ಜೋಡಿ ಒಂದು ಒಂದು ಮಾಡಿದ್ರು ಒಟ್ಟು ಹತ್ತು ಜೋಡಿ ಮಾಡಿದ್ರು ಹೀಗೆ ಐದು ಜೋಡಿ ಮಾಡಿದ್ರು ಈ ನಿಟ್ಟಿನಲ್ಲಿ ಮೊದ್ಲೇದಾಗಿ ನ್ಯಾಯಾಧೀಶರು ಏನಾಗಿರ್ಬೇಕಂದ್ರೆ ಅವರ ಒಂದು ಸಮಸ್ಯೆಗಳು ಅರಿಬೇಕು ಅರ್ಥು ಯಾವ ರೀತಿ ಅವ್ರ ಮೇಲೆ ಒತ್ತಡ ಹಾಕಿ ಆಗ್ಬೋದು ಅಥವಾ ಅವರ ಸಂಬಂಧಗಳು ಒಂದು ಮಾಡುವಲ್ಲಿ ಇನ್ನೊಂದು ಏನಾಗಿರ್ತ ತಾವು ನೋಡಿರ್ತೀರಿ ಹೆಚ್ಚಾಗಿ ಮಕ್ಕಳು ತಂದೆ ತಾಯಿಗಳನ್ನ ಹಾಳು ಮಾಡ್ತಾ ಇರ್ತಾರೆ ಇಲ್ಲ ಮಗಳನ್ನಾದರೂ ಇದು ಎತ್ಕೊಡೋದು ಅಥವಾ ಮಗನ ಎತ್ಕೊಡೋದು ಏನೋ ಒಂದು ಇವರು ಇವರು ಸಹ ಒಂದು ಕಾರಣ ಆಗ್ತಾರೆ ಆ ರೀತಿ ಕಾರಣಗಳ ಅರ್ಥು ತಂದೆ ತಾಯಿಗಳನ್ನ ತಪ್ಪು ಮಾಡಿ ಯುದ್ಧಕ್ಕೆ ಒಂದಾಗಿ ಬಿಡ್ತಾ ಇಲ್ಲ ಅಂದರೆ ಸಾಹೇಬರು ಅವ್ರನ್ನ ಕರೆಸ್ತಾರೆ ಕರೆಸ್ಬಿಟ್ಟು ಅವ್ರ ಮುಖಾಂತರ ನೋಡ್ರಿ ಅವರ ಉಜ್ವಲ ಭವಿಷ್ಯಕ್ಕೆ ನೀವು ಹಾಳು ಮಾಡೋಕ್ಕೆ ಹೋಗಬೇಡಿ ಅವರ ಭವಿಷ್ಯ ಉಜ್ವಲ ಆಗಿರಬೇಕು ಅವರ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕು ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿದ ಅವ್ರ ಮನಸ್ಸನ್ನು ಹೊರತು ಅವ್ರ ಮನಸ್ಸನ್ನು ತಿದ್ದಿ ಎಲ್ಲರನ್ನು ತಿದ್ದಿ ಈ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ ಈ ರೀತಿಯಾಗಿ ಎಲ್ಲ ಕೌಟುಂಬಿಕ ನ್ಯಾಯಾಲಯಗಳು ಈ ರೀತಿ ಕೆಲಸ ಮಾಡಿ ನಮ್ಮ ದೇಶದಲ್ಲಿ ಈ ಸಮಾಜದಲ್ಲಿರುವಂತಹ ಈ ಗಂಡ ಹೆಂಡತಿ ಮಧ್ಯೆ ಬಾಂಧವ್ಯ ಮತ್ತು ಸಾಮಾಜಿಕ ಮೌಲ್ಯವನ್ನು ವೃದ್ಧಿಸಬೇಕು ಈ ನಿಟ್ಟಿನಲ್ಲಿ ನಮ್ಮ ಪತ್ರಕರ್ತ ಮಿತ್ರರು ಸಹ ಈ ಬಗ್ಗೆ ಅರಿವನ್ನು ಮೂಡಿಸಿ ಜನ ಇನ್ನು ಮುಂದೆ ಆ ಅವರ ಒಂದು ಉಜ್ವಲ ಭವಿಷ್ಯನ ಹಾಳು ಮಾಡದೆ ಈ ರೀತಿಯ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅವರ ಮಧ್ಯಂತ ಇದ್ದಂಥ ವೈಷ್ಯಮನೆಲ್ಲನ್ನು ಅವರು ಕಳ್ಕೊಂಡು ಒಂದು ಉತ್ತಮ ಜೀವನವನ್ನು ನಡೆಸುವಲ್ಲಿ ತಾವು ಸಹ ಪ್ರಮುಖ ಪಾತ್ರ ವಹಿಸಬೇಕೆಂದು ನಮ್ಮಲ್ಲಿ ಸಹ ಮನವಿ ಮಾಡಿಕೊಳ್ತೀನಿ ಕಾನೂನು ಪ್ರಕಾರ ತೀರ್ಮಾನ ಮಾಡೋದು ಒಂದು ಅಂತ ಅದರಲ್ಲಿ ಹಲವಾರು ಪ್ರಕ್ರಿಯೆಗಳು ಬಂದಿದೆ ಪ್ರಕ್ರಿಯೆಗಳನ್ನ ದಾಟಿ ನಾವು ತೀರ್ಮಾನ ಮಾಡಲಿಕ್ಕಾಗೋದಿಲ್ಲ ಪ್ರತಿಯೊಂದಕ್ಕೂ ಒಂದು ಅಂತಿಮ ತೀರ್ಮಾನ ಬರಬೇಕಾದ್ರೆ ಹಲವಾರು ಪ್ರಕ್ರಿಯೆಗಳ ಮುಖಾಂತರ ನ್ಯಾಯ ವಿಚಾರಣೆ ಸಾಕ್ಷಿ ವಿಚಾರಣೆ ಆರ್ಗ್ಯುಮೆಂಟ್ ಇದೆಲ್ಲ ನಡೆಸಬೇಕಾಗ್ತದೆ ಅಂತಿಮವಾಗಿ ನಾವು ನ್ಯಾಯಾಧೀಶರು ಒಂದು ತೀರ್ಮಾನ ಕೊಟ್ಟರು ಕೂಡ ಅದು ಫೈನಲ್ ಆಗೋದಿಲ್ಲ ಅದಕ್ಕೆ ಅಪ್ಲೈಡ್ ಕೋರ್ಟ್ ಅಂತ ಹೈಕೋರ್ಟ್ ಆಗ್ಬೋದು ಡಿಸ್ಟ್ರಿಕ್ಟ್ ಕೋರ್ಟ್ ಆಗ್ಬೋದು ಸುಪ್ರೀಂ ಕೋರ್ಟ್ ತನಕ ಹೋಗ್ತದೆ ಆದರೆ ಈ ಅದಾಲತ್ನ ಒಂದು ಕಾರ್ಯಕ್ರಮದಲ್ಲಿ ನಾವು ಪ್ರಕರಣಗಳನ್ನ ರಾಜಿ ಮುಖಾಂತರ ಇತ್ಯರ್ಥ ಮಾಡಿಕೊಂಡ್ರೆ ಇಲ್ಲಿ ಕಾನೂನ ಬದಿ ಗೊತ್ತಿ ಕಾನೂನನ್ನ ಬಿಟ್ಟು ಮಾಡ್ಕೊಳ್ಲಿಕ್ಕೆ ಆಗೋದಿಲ್ಲ ಆದರೆ ಕಾನೂನಿಗೆ ಅನುಸಾರವಾಗಿ ಮಾನವೀಯ ಮೌಲ್ಯಗಳಿಗೆ ಸಂಬಂಧಗಳಿಗೆ ಬೆಲೆ ಕೊಟ್ಟು ಇಲ್ಲಿ ಏನು ಈಗ ಆಲ್ರೆಡಿ ಅಧ್ಯಕ್ಷ ಹೇಳ್ದಂಗೆ ಮಾಡ್ತಾ ಇದ್ವಿ ಸಮಸಮಾನದ ಬದಲು ಒಂದು ಸ್ವಲ್ಪ ಹಿಂದೂ ಬಂದು ಈಗ ಈ ಪ್ರಕರಣಗಳೇನಾಗ್ತದೆ ಅಂದರೆ ವಿನ್ ವಿನ್ ಸಿಚುವೇಶನ್ ಅಂತೀವಿ ಇಬ್ರಿಗೂ ಗೆಲುವು ಬರ್ತದೆ ಸಂಬಂಧನೂ ಉಳ್ಕೊಳ್ತದೆ ಅವ್ರಿಗೇನು ಹಕ್ಕಿದೆ ಅದು ಪುನರ್ ಪ್ರತಿಷ್ಠಾಪನೆ ಆಗ್ತದೆ ಮತ್ತು ಇದಕ್ಕೆ ಅಪೀಲ್ಗಳು ಇರೋದಿಲ್ಲ ನಾಳೆ ಯಾವುದೇ ನ್ಯಾಯಾಲಯಗಳಲ್ಲಿ ಇದನ್ನು ಅಪೀಲ್ ಚಾಲೆಂಜ್ ಮಾಡಲಿಕ್ಕೆ ಬರೋದಿಲ್ಲ ಈ ಕಾರಣದಿಂದ ಅವ್ರಿಗೆ ಹಣ ಆಯಸ್ಸು ಸಮಯ ಇಷ್ಟು ಉಳಿತಾಯ ಆಗ್ತದೆ ಇದೆಲ್ಲದಕ್ಕಿಂತ ಹೆಚ್ಚಿನದಾಗಿ ಅವರ ಸಂಬಂಧಗಳು ಹುಡುಕುತ್ತವೆ ಅಣ್ಣ ತಮ್ಮಂದಿರು ಅಣ್ಣ ತಮ್ಮಂದಿರು ಆಗಿರ್ತಾರೆ ಗಂಡ ಹಣತಿಯರು ಗಂಡ ಹಿಡಿತಿಯರ ಬೇರೆ ಇನ್ನೊಂದು ನೆರವೇರೆಯವರು ಅವರು ಕೂಡ ಅವ್ರ ಸಂಬಂಧಗಳು ಸುಧಾರಿಸುತ್ತೆ ಅನ್ನೋದು ಹೇಳಿದ್ದು ಕಾರ್ಯದರ್ಶಿಯ ಈ ಕೋಲಾರದ ಸಾರ್ವಜನಿಕ ಕಕ್ಷಿದಾರರು ಯುವರವರು ಎಲ್ಲರನ್ನು ಮನವಿ ಮಾಡುವುದೇನೆಂದರೆ ಈ ರಾಷ್ಟ್ರೀಯ ಲೋಕದಾಲತ ಹದಿಮೂರು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ದಿನ ಇದಲ್ಲದೆ ಕಾಯಂ ಜನತಾ ನ್ಯಾಯಾಲಯ ಪೀಠ ಸಹ ಇಲ್ಲಿ ಬರ್ತಾ ಇದೆ ಇದರ ಅಧಿಕಾರ ವ್ಯಾಪ್ತಿ ಬೆಂಗಳೂರು ನಗರದಲ್ಲಿರುವ ಕಾಯಂ ಜನತಾ ನ್ಯಾಯಾಲಯಕ್ಕೆ ಸೇರುತ್ತೆ ಅಲ್ಲಿ ಸೀನ ಅಧಿಕಾರಿಗಳು ಮೂರು ಇಲ್ಲಿಯೂ ಸಹ ಮುಂದೆ ಸಿಟ್ಟಿಂಗ್ಸನ್ನು ಮಾಡ್ತಾರೆ ಹಾಗಾಗಿ ಇದು ಸಾರ್ವಜನಿಕ ಉಪಯುಕ್ತ ಸೇವೆಗಳಿಗೆ ಸಂಬಂಧಪಟ್ಟದ್ದಾಗಿರುತ್ತದೆ ಆದ ಕಾರಣ ಇನ್ನು ಮುಂದೆ ಸಾರ್ವಜನಿಕರು ಕೃಷಿದಾರರು ಎಲ್ಲರೂ ಈ ಒಂದು ಕಾಯಂ ಜನತಾ ನ್ಯಾಯಾಲಯದ ಪೀಠದ ಒಂದು ಉಪಯೋಗವನ್ನು ಸೌಲಭ್ಯವನ್ನು ಪಡೆದುಕೊಂಡು ನ್ಯಾಯವನ್ನು ವಿತರಣೆಯನ್ನು ಶೀಘ್ರವಾಗಿ ಪಡೆದುಕೊಳ್ಳಬೇಕು ಇದರಲ್ಲಿ ಭಾಗವಹಿಸಬೇಕು ಅಂತ ನಾನು ಈ ಮೂಲಕ ಎಲ್ಲರಲ್ಲಿಯೂ ಪ್ರಾರ್ಥಿಸ್ತೇನೆ ನ್ಯಾಯ ಅನ್ನುವಂಥ ಪ್ರತಿಯೊಬ್ಬರೂ ನ್ಯಾಯಾಲಯಕ್ಕೆ ನ್ಯಾಯ ಹುಡಿಕೊಂಡು ಬರಬೇಕು ಒಂದು ಪ್ರಕರಣ ದಾಖಲು ಮಾಡಬೇಕು ಅಂತ ಆದರೆ ಅದಾಲತ್ ಸಂದರ್ಭದಲ್ಲಿ ನಾವೇ ಮನೆ ಬಾಗಿಲಿಗೆ ಹೋಗುವಂಥದ್ದಲ್ಲಿ ಎಲ್ಲ ಪ್ರಕರಣಗಳು ಪ್ರಾಥಮಿಕ ಹಂತದಲ್ಲೇ ಮುಗಿಸ್ಲಿಕ್ಕೆ ಪ್ರಯತ್ನ ಮಾಡೋದ್ರಿಂದ ಇದನ್ನು ಉಪಯೋಗವನ್ನು ಸಾರ್ವಜನಿಕರು ಮತ್ತು ಕೃಷಿಕರು ಪಡ್ಕೋಬೇಕು ಅನ್ನೋದು ಉದ್ದೇಶ